ನಾಪೋಕ್ಲುವಿನ ಕರ್ನಾಟಕ ಪಬ್ಲಿಕ್ ಶಾಲೆಯ ಪದವಿ ಪೂರ್ವ ವಿಭಾಗದ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಶಾಲೆಯ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳಿಂದ ಏರ್ಪಡಿಸಿದ್ದ ಬೀಳ್ಕೊಡುಗೆ ಸಮಾರಂಭ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಸಂಭ್ರಮದಿಂದ ನಡೆಯಿತು. ಶಾಲೆಯ ಸಭಾಂಗಣದಲ್ಲಿ ಆಯೋಜಿಸಲಾದ ಕಾರ್ಯಕ್ರಮವನ್ನು ಅತಿಥಿಗಳು ಉದ್ಘಾಟಿಸಿದರು. ಸಂಸ್ಥೆಯ ಪ್ರಭಾರ ಪ್ರಾಂಶುಪಾಲರಾದ ಎಎಂ ವಿಶಾಲ್ ಅವರು ಮಾತನಾಡಿ, ವಿದ್ಯಾರ್ಥಿಗಳ ಭವಿಷ್ಯದ ಹಿತದೃಷ್ಟಿಯಿಂದ ಯಾವುದೇ ತಪ್ಪುಗಳಾದಲ್ಲಿ ಅವರನ್ನು ಸರಿದಾರಿಗೆ ತರುವುದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ಆ ನಿಟ್ಟಿನಲ್ಲಿ ಉಪನ್ಯಾಸಕರು ವಿದ್ಯಾರ್ಥಿಗಳ ತಪ್ಪನ್ನು ತಿದ್ದಿಕೊಳ್ಳಲು ನಿರಂತರ ಪ್ರಯತ್ನ ಪಡ್ತೇವೆ. ವಿದ್ಯಾರ್ಥಿಗಳು ಶ್ರಮಪಟ್ಟು ಓದಿ ಎಲ್ಲರೂ ತೇರ್ಗಡೆಯಾಗಿ ಶೇಕಡ ನೂರರಷ್ಟು ಫಲಿತಾಂಶವನ್ನು ತಂದು ಶಾಲೆಗೆ ಕೀರ್ತಿಯನ್ನು ತರಬೇಕೆಂದರು.
ಮಕ್ಕಳೇ ನೋಡಿ, ಎಷ್ಟೇ ಪಾಠ ಪ್ರವಚನ ಅಂತ ನಾವು ಹೇಳಿದ್ರು ಅದರ ಜೊತೆಯಲ್ಲಿ ಇಂತಹ ಕಾರ್ಯಕ್ರಮಗಳು ಅಗತ್ಯ. ನಾವು ಹೇಳ್ತೇವೆ ಆಲ್ ರೌಂಡ್ ಡೆವಲಪ್ಮೆಂಟ್ ಎಲ್ಲರಿಗೂ ಬೇಕು ಅಂತ. ಸೊ ಆ ಆಲ್ ರೌಂಡ್ ಡೆವಲಪ್ಮೆಂಟ್ ಅಂದಾಗ ಬರೀ ಅಕಾಡೆಮಿಕ್ಸ್ ಆಗೋದಿಲ್ಲ, ಈ ರೀತಿಯಾದಂತಹ ಬೇರೆ ಬೇರೆ ಕಾರ್ಯಕ್ರಮಗಳು ಕೂಡ ಅವಶ್ಯಕತೆ ಇದೆ. ಅದರಲ್ಲಿ ಇದು ಒಂದು ಬಹಳ ಮುಖ್ಯವಾದದ್ದು. ಎಲ್ಲರನ್ನ ನೋಡ್ತಾ ಬಹಳ ಖುಷಿ ಆಗ್ತಾ ಇದೆ. You are at your best. So exams second preparatory ನಡೀತಾ ಇದ್ರು ನೀವು ಇದಕ್ಕೆ ಬೇಕಾದಂತಹ ಪ್ರಿಪರೇಷನ್ ಅನ್ನ.
ಸಂಸ್ಥೆಯ ಉಪಪ್ರಾಂಶುಪಾಲರಾದ ಎನ್ಎಸ್ ಶಿವಣ್ಣ ಮಾತನಾಡಿ, ಪರೀಕ್ಷೆಗೆ ಕೆಲವೇ ದಿನಗಳು ಬಾಕಿ ಇದ್ದು ವಿದ್ಯಾರ್ಥಿಗಳು ಸಮಯವನ್ನು ವ್ಯರ್ಥ ಮಾಡದೆ ಓದಿನ ಕಡೆಗೆ ಗಮನಹರಿಸಬೇಕೆಂದರು.
ಮುಖ್ಯವಾದ ಘಟ್ಟ ಎಸ್ ಎಲ್ ಸಿ ಹಂಗೆ ಒಂದು ನಿಮ್ಮ ಒಂದು ಜೀವನದಲ್ಲಿ ಮೊದಲನೇ ಘಟ್ಟ. ಹಾಗಾಗಿ ದ್ವಿತೀಯ ಪಿ ಯು ಸಿ ಸಹ ಎರಡನೇ ಘಟ್ಟ. ಹಾಗಾಗಿ ಪಾಸ್ ಆದರೆ ನಿಮ್ಮ ಒಂದು ಭವಿಷ್ಯ ಚೆನ್ನಾಗಿರ್ತದೆ. ಏಕೆಂದರೆ ನೀವೇನಾದರೂ ಫೇಲ್ ಆಗ್ತಾ ಹೋಯ್ತು ಅಂದರೆ ಹಲವಾರು ವಿದ್ಯಾರ್ಥಿಗಳ ನಿಮ್ಮ ನಿತ್ಯ ಜೀವನದಲ್ಲಿ ನೋಡಿರ್ತೀರಿ, ಏನೇನೋ ಅವರು ಕಷ್ಟಗಳನ್ನ ಅನುಭವಿಸ್ತಾ ಇರ್ತಾರೆ ಅಂತಕ್ಕಂಥದ್ದು. ಅದ ಹಾಗಾಗಿ ಯಾವುದೇ ಒಂದು ಕೆಟ್ಟ ಚಟಗಳಿಗೆ ಬಲಿಯಾಗದೆ ಉತ್ತಮವಾಗಿ ಓದಿ.
ಸಂಸ್ಥೆಯ ಸಿವಿಲ್ ಕಾಮಗಾರಿ ಉಪಸಮಿತಿ ಅಧ್ಯಕ್ಷ ಎ ಹ್ಯಾರಿಸ್ ಮಾತನಾಡಿ, ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳು ಕಾಲೇಜು ಪ್ರಾರಂಭದಲ್ಲಿ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳನ್ನು ಬರಮಾಡಿಕೊಂಡಂತೆ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳು ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಆಯೋಜಿಸಿರುವ ಬೀಳ್ಕೊಡುಗೆ ಕಾರ್ಯಕ್ರಮ ಸಂತಸ ಸಂಭ್ರಮದೊಂದಿಗೆ ದುಃಖವೂ ಕೂಡ ಇರುತ್ತದೆ ಎಂದರು.
ವಿದ್ಯಾಭ್ಯಾಸ ಮಾಡಿ ಕೊನೆಯ ಹಂತದಲ್ಲಿದ್ದೀರಿ. ಮುಂದಿನ ಭವಿಷ್ಯ ನೀವು ಯಾವ ರೀತಿ ನೀವು ಆಯ್ಕೆ ಮಾಡ್ತೀರಿ, ನೀವು ಎಷ್ಟು ಪರಿಶ್ರಮ ಪಡ್ತೀರಿ, ನೀವು ಯಾವ ರೀತಿ ಶಿಸ್ತಿನಲ್ಲಿ ಓದ್ತೀರಿ, ಹಾಗೂ ಹಿರಿಯರಿಗೆ, ಶಿಕ್ಷಕರಿಗೆ, ತಮ್ಮ ಉಪನ್ಯಾಸಕರಿಗೆ ಯಾವ ಮಟ್ಟದಲ್ಲಿ ನೀವು ಗೌರವವನ್ನು ಕೊಟ್ಟು ಅವರ ಆಶೀರ್ವಾದವನ್ನು ಪಡ್ಕೊಳ್ತೀರಿ. ಖಂಡಿತವಾಗಲೂ ನಿಮ್ಮ ಬರೀ ಅಂಕದ ಮೇಲೆ ನಿಮ್ಮ ಭವಿಷ್ಯ ನಿಲ್ಲೋದೇ ಇಲ್ಲ. ಖಂಡಿತವಾಗಲೂ ನಿಮ್ಮ ಭವಿಷ್ಯ ರೂಪಿಸುವಂತಹ ನಿಮ್ಮ ಉಪನ್ಯಾಸಕರು, ಶಿಕ್ಷಕರಿಗೆ ಶಿಕ್ಷಕರು, ಉಪನ್ಯಾಸಕರಿಗೆ ನೀವು ಯಾವ ರೀತಿ ಗೌರವವನ್ನು ಕೊಟ್ಟು ಅವರ ಆಶೀರ್ವಾದವನ್ನು ಪಡ್ಕೊಳ್ತೀರಿ, ಖಂಡಿತವಾಗಲೂ ನಿಮ್ಮ ಭವಿಷ್ಯ ಅದರ ಮೇಲೆ ನಿಂತಿದೆ.
ಸಂಸ್ಥೆ ಉಪನ್ಯಾಸಕರಾದ ಸಚಿನ್, ಗಗನ್, ವಿಜಿತಾ, ಶೈಜಿ ಮತ್ತು ಕೃತಿಕ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. KODAGU CHANNEL news, Zakariya Napoklu.